ಹಾಯ್ ಆಲ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬೆಳಗ್ಗೆನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದು ಮಿರರ್ ಮುಂದೆ ನಿಂತ್ಕೊಂಡು ಸೆಲ್ಫ್ ವೀಡಿಯೋನ ಮಾಡ್ತಿದ್ದೀನಿ. Because ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ ಹಾಗೆ ನನಗೆ ಯಾವ ಆ್ಯಂಗಲಲ್ಲಿ ಮೊಬೈಲ್ ಇಟ್ಕೋಬೇಕು, ಶೂಟ್ ಮಾಡಬೇಕು, ಇದು ಅಷ್ಟೊಂದು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಕಲ್ತ್ಕೊಳ್ಳೋಣ ಅಂತ ಇವತ್ತು ಮಿರರ್ ಮುಂದೆ ನಿಂತ್ಕೊಂಡು ಯಾವ ಆ್ಯಂಗಲಲ್ಲಿ ಮೊಬೈಲ್ ಹಿಡಿದ್ರೆ ನನ್ನ ಫೇಸ್ ಕಂಪ್ಲೀಟಾಗಿ ಕವರ್ ಆಗುತ್ತೆ ಅಂತ ನೋಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಇವತ್ತಿನ ವೀಡಿಯೋದಲ್ಲಿ ಏನೆಲ್ಲ ಇರುತ್ತೆ ಅಂತ. ಸ್ನಾನ ಮಾಡಿಕೊಂಡು ಡೈರೆಕ್ಟಾಗಿ ಕುರಿ ಶೆಡ್ಗೆ ಬಂದೆ. ಇಲ್ಲಿ ಹುಲ್ಲೆಲ್ಲ ರಿಮೂವ್ ಮಾಡಿಬಿಟ್ಟು ಪೀಡೆಲ್ಲ ಹಾಕಿ ಮತ್ತೆ ರಿಟರ್ನ್ ತಿನ್ನೋಕ್ಕೆ ಹುಲ್ಲು ಹಾಕ್ಬಿಟ್ಟು ಹೋಗಬೇಕು. ಹಾಗೆ ಇವತ್ತು ಸ್ವಲ್ಪ ಆಚೆ ಹೋಗೋ ಕೆಲಸ ಇದೆ. ಇಲ್ಲಿ ಕೆಲಸ ಬೇಗ ಮುಗಿಸ್ಕೊಂಡು ಆಚೆ ಹೋಗಬೇಕು. ಇವತ್ತು ನನ್ನ ವೀಡಿಯೋ ಶೂಟ್ ಮಾಡ್ತಾ ಇರೋದು ಹಸ್ಬೆಂಡ್. ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ ಯಾವ ಥರ ಶೂಟ್ ಮಾಡಬೇಕು ಅಂತ. ಸೊ ನಾನು ಹೇಳಿರೋ ರೂಲ್ಸ್ನೇ ಫಾಲೋ ಮಾಡ್ತಿದ್ದಾರೆ. ಸೊ ಏನಾದರೂ ಮಿಸ್ಟೇಕ್ ಆಗಿದ್ದರೆ ಪ್ಲೀಸ್ ಕ್ಷಮಿಸಿ. ಇನ್ನು ನಾನು ಹುಲ್ಲೆಲ್ಲ ರಿಮೂವ್ ಮಾಡೋ ಅಷ್ಟೊತ್ತಿಗೆ ಹಸ್ಬೆಂಡು ನೀಟಾಗಿ ಪೀಡನ್ನ ಕಲಿಸ್ಕೊಂಡು ಬಿಟ್ಟಿರ್ತಾರೆ. ಸೊ ನಾನೊಂದು ಕೆಲಸ ಮಾಡಿದರೆ ಅವರೊಂದು ಕೆಲಸ ಮಾಡಬೇಕು. ಇದು ನಮ್ಮಿಬ್ಬರ ರೂಲ್ಸು. ಆ್ಯಂಡ್ ನಮ್ಮ ಜೊತೆ ಚೆರಿ ಕೂಡ ಬಂದಿದ್ನು. ಅವನು ಅವನ ಪಾಡಿಗೆ ಟಾನಿಕ್ ಬಾಟ್ಲಲ್ಲಿ ಆಟ ಆಡ್ತಿದ್ದ. Don't worry, bottle close ಆಗಿದೆ. ಅದು ತುಂಬ ಪಾಯ್ಸನಸ್ ಅಲ್ವಾ, ಸ್ಟಿಲ್ ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ವಾಶ್ ಮಾಡಿದ ಬಾಟ್ಲು, ಅದರಲ್ಲಿ ಯಾವುದೇ ಟಾನಿಕ್ ಇಲ್ಲ. ಸೊ ಆಟ ಆಡ್ಕೊಂಡಿದ್ದ, ಪೀಡ್ ಕೂಡ ತಿಂದಿದ್ದಾಯಿತು, ರಿಟರ್ನ್ ಹುಲ್ಲು ಕೂಡ ಹಾಕಿದ್ದಾಯಿತು. ಇದು ಎರಡು ಕೆಲಸ ಆಗೋಗ್ಬಿಟ್ರೆ ಆಲ್ಮೋಸ್ಟ್ ನನ್ನೆಲ್ಲ ಕೆಲಸ ಕಂಪ್ಲೀಟ್ ಆದಂಗೆ. ಹಾಗೆ ಇವತ್ತು ಇಲ್ಲೇ ನಾವು ಮೋಸ್ಟ್ ಆಫ್ the ಟೈಮ್ನ ಸ್ಪೆಂಡ್ ಮಾಡಿದ್ವಿ. Because ನಾಳೆ ಆಲ್ರೆಡಿ ಇದು ಸೆಲ್ ಆಗಿದೆ, ಅಮೌಂಟ್ ಸ್ವಲ್ಪ ಸೆಟಲ್ ಮಾಡಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಎಷ್ಟಕ್ಕೆ ಸೆಲ್ ಆಯಿತು, ಹೇಗೆ ಎತ್ತ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವತ್ತೊಂದಿನ ಮೋಸ್ಟ್ ಪ್ರಾಬಬ್ಲಿ ನಾಳೆ ಒಂದಿನ ಟೂ ಡೇಸ್ ಮಾತ್ರ ಕುರಿಗಳನ್ನ ನಾವು ನೋಡೋಕ್ಕಾಗೋದು. ಹಾಗೆ ಅವುಗಳಿಗೆ ಪೀಡ್ ಮತ್ತು ಹುಲ್ಲನ್ನ ಹಾಕೋಕ್ಕಾಗೋದು. ಅದಾದಮೇಲೆ ಕುರಿ ಕೂಡ ಇರಲ್ಲ, ಶೆಡ್ ಕೂಡ ಇರಲ್ಲ. ಸೊ ಸ್ವಲ್ಪ ಹೊತ್ತು ಜಾಸ್ತಿನೇ ಟೈಮ್ನ ಅಲ್ಲಿ ಸ್ಪೆಂಡ್ ಮಾಡ್ಕೊಂಡು ನೆಕ್ಸ್ಟು ದೇವನಹಳ್ಳಿಯಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಬಂದ್ವಿ. ಸೊ ಗೋಲ್ಡ್ ಶಾಪ್ಗೆ ಹೋಗಬೇಕಿತ್ತು. ಹೋಗೋಕ್ಕೂ ಮುಂಚೆನೇ ದೇವ್ರ ದರ್ಶನ ಕೂಡ ಆಯಿತು. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಹಾಗೆ ಒಂದು ನೆಕ್ಲೆಸ್ ನೋಡಿದ್ದೆ, ಅದು ನನ್ನ ಲಾಂಗ್ ನೆಕ್ಲೆಸ್ಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಳ್ಳೋಣ ಅಂತ ಹೋಗಿದ್ವಿ. ಸೊ ಸ್ವಲ್ಪ ಏನೋ ಅಪ್ ಆ್ಯಂಡ್ ಡೌನ್ಸ್ ಆಗಿಬಿಟ್ಟು ತೊಗೊಳಕ್ಕಾಗಲಿಲ್ಲ. ಬಟ್ ಫೈನಲ್ ಮಾಡಿ ಬಂದಿದ್ದೀವಿ. ಯಾವತ್ತೋ ಒಂದಿನ ಹೋಗ್ಬಿಟ್ಟು ತೊಗೊಳ್ತೀವಿ. ತೊಗೊಂಡಾಗ ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಈ ಥರ ಗೋಲ್ಡ್ ಶಾಪ್ಗೆಲ್ಲ ಬಂದಾಗ ನಾನು ಫಸ್ಟು ಓನರ್ನ ಕೇಳ್ತೀನಿ ವೀಡಿಯೋ ಮಾಡಲಾ ಅಂತ ಅಂದ್ಬಿಟ್ಟು. ಅವರು ಓಕೆ ಮಾ ಮಾಡು ಅಂದರೆ ಮಾತ್ರ ಮಾಡ್ತೀನಿ, because security purpose ಅಲ್ವಾ ಗೋಲ್ಡ್ ಶಾಪ್ ಅಂತ. ಸೊ ಅವರು ಮಾಡೋಕ್ಕೆ ಹೇಳಿದರು, ಬಟ್ ನಂಗೆ ಅಷ್ಟಾಗಿ ಧೈರ್ಯ ಬರಲಿಲ್ಲ. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ. ಹಾಗೆ ನನಗೆ ಆ್ಯಂಕ್ಲೆಟ್ಸ್ ಕೂಡ ಬೇಕಿತ್ತು, ಅದು ಕೂಡ ನೋಡಿದೆ. ಅದು ಯಾವುದು ಇಷ್ಟ ಆಗಿಲ್ಲ ಅಂತ ಅದನ್ನು ತೊಗೊಳ್ಳಿಲ್ಲ. ಒಂದು ನೆಕ್ಲೆಸ್ನ ಮಾತ್ರ ಫೈನಲ್ ಮಾಡಿ ಬಂದಿದ್ದೀವಿ. ಯಾವಾಗ ತೊಗೊಳ್ತೀನಿ ಆವಾಗ ವ್ಲಾಗ್ ಮಾಡಿ ಹಾಕ್ತೀನಿ. ಹಾಗೆ ಅಲ್ಲಿಂದ ಆಲ್ಮೋಸ್ಟ್ ಮೂರು ಗಂಟೆ ಆಗೋಯ್ತು. ಇನ್ನು ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ತಿನ್ನೋದು ಲೇಟ್ ಆಗುತ್ತೆ ಅಂತ ಹಸ್ಬೆಂಡ್ ನಾನು ಚರಿ ಇಲ್ಲೇ ಊಟ ತಿನ್ಕೊಂಡೋಗೋಣ, ಮಿತ್ತುಗೇನಾದರೂ ಪಾರ್ಸೆಲ್ ತೊಗೊಂಡೋಗೋಣ ಅಂತ ಇಲ್ಲಿ ಒಂದು ಶ್ರೀದೇವಿ ಭವನ್ ಅಂತ ಹೋಟೆಲ್ ಇದೆ, ಅಲ್ಲಿ ಬಾಳೆ ಎಲೆ ಊಟ, ಒಬ್ಬಟ್ಟು ಊಟ ತುಂಬ ಚೆನ್ನಾಗಿ ಕೊಡ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಒಬ್ಬಟ್ಟು ಊಟ ಸಿಗಲಿಲ್ಲ. ವಿತೌಟ್ ಒಬ್ಬಟ್ಟಿತ್ತು ಅಂತ ಕ್ಯಾರೆಟ್ ಹಲ್ವ ಹಾಗೆ ಬಾಳೆ ಎಲೆ ಊಟನ ತೊಗೊಂಡ್ವಿ. ಅವ್ರು ಕೂಡ ಬಂದು ಸರ್ವ್ ಮಾಡ್ತಾಯಿದ್ರು. ಹಾಗೆ ನಾನು ವಿಡಿಯೋ ಮಾಡೋದನ್ನ ನೋಡಿ ಯಾಕೆ ಮಾಡ್ತಿದ್ದೀರಾ ಅಂತ ಕೇಳಿದರು. ನಾನು ಹೇಳಿದೆ ಈ ಥರ ನಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ ಮಾಡ್ಕೊಳ್ತಿದ್ದೀನಿ ಅಂತ. ಅವರು ನೇಮ್ ಕೇಳಿಬಿಟ್ಟು ಅಲ್ಲಿರೋ ಇಬ್ಬರು ಸಬ್ಸ್ಕ್ರೈಬ್ ಕೂಡ ಆದರು. ಅಲ್ಲಿಂದ ಬರಬೇಕಿದ್ರೆ ಸ್ವಲ್ಪ ಪಿಜ್ಜಾ ಐಟಮ್ ಎಲ್ಲ ತೊಗೊಂಡು ಬಂದಿದ್ದೆ. ಮಿತ್ತುಗೆ ಪಿಜ್ಜಾ ಅಂದರೆ ತುಂಬಾ ಇಷ್ಟ. ಸೊ ನಾನು ಮನೆಯಲ್ಲೇ ವಿತೌಟ್ ಓವನ್ ಹೇಗೆ ಪಿಜ್ಜಾ ಮಾಡೋದಂತ ಹೇಳಿದ್ದೀನಿ. ಆ ವಿಡಿಯೋ ಆಲ್ರೆಡಿ ಒನ್ ವೀಕ್ ಬ್ಯಾಕೆ ಅಪ್ಲೋಡ್ ಆಗಿದೆ. ಇದು ಕೂಡ ಒನ್ ವೀಕ್ ಬ್ಯಾಕ್ದು ವ್ಲಾಗ್ ಆಗಿರುತ್ತೆ. ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಇದ್ದರೆ ಅಪ್ಲೋಡ್ ಮಾಡೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇದ್ದರೆ ಎಡಿಟ್ ಮಾಡೋಕ್ಕೆ, ಈ ಥರ ಟೈಮ್ ಸಿಗ್ತಾ ಇಲ್ಲ. ಇನ್ನೊಂದು ಟೂ ತ್ರೀ ಡೇಸ್ ಕುರಿ ಸೆಲ್ಲಾದಮೇಲೆ ನಾನು ಡೈಲಿ ವ್ಲಾಗ್ನ ಮಿಸ್ ಮಾಡ್ದಿರ ಮಾಡ್ತೀನಿ. ಹಾಗೆ every evening six o'clock to seven ಓ ಕ್ಲಾಕಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಪಿಜ್ಜಾ ಮಾಡಾದಮೇಲೆ ನೈಟ್ ಡಿನ್ನರ್ಗೆ ಏನಾದರೂ ಪ್ರಿಪೇರ್ ಮಾಡ್ಕೋಬೇಕು ಅಂತ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಿದ್ದೆ. ಸೊ ಡಿನ್ನರ್ ರೆಡಿ ಮಾಡೋಕ್ಕೂ ಮುಂಚೆನೇ ಮತ್ತೆ ಒಂದು ಸಾರಿ ಕುರಿ ಶೆಡ್ ಹತ್ರ ಹೋಗಿ ಬಂದೆ. ಅದಾದಮೇಲೆ ನಮ್ಮ ಮನೆಯಲ್ಲಿ ಬಾಡಿಗೆ ಇರೋ ಹುಡುಗಿಗೆ ಹೋಮ್ವರ್ಕ್ ಮಾಡಬೇಕಿತ್ತಂತೆ. ಸೊ ಅವಳೇ ವೀಡಿಯೋನ ಕೂಡ ಮಾಡ್ತೀನಿ ಕೊಡಿ ಅಕ್ಕ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ಲು. ಅವಳನ್ನ ಸ್ವಲ್ಪ ಕಾಡಿಸ್ತಾ ಮ್ಯಾಥಮೆಟಿಕ್ಸ್ ಅಂದರೆ ಕನ್ನಡದಲ್ಲೇನು, ಸೈನ್ಸ್ ಅಂದರೆ ಕನ್ನಡದಲ್ಲೇನು ಅಂತ ಅದು ಇದು ಕಾಡಿಸ್ತಾ ಹಾಗೋ ಹೀಗೋ ಅವಳ ಹೋಮ್ವರ್ಕ್ನ ಆಲ್ಮೋಸ್ಟ್ ಎಲ್ಲ ನಾನೇ ಹೇಳ್ಕೊಡ್ತೀನಿ. ಸೊ ಅವಳು ಮಾಡ್ತಾಳೆ, ನನ್ನ ಹತ್ರ ಕೇಳ್ಕೊಂಬಿಟ್ಟು ಅವಳೇ ಬರೀತಾಳೆ. ಸಮ್ಟೈಮ್ಸ್ ನನಗೆ ಟೈಮ್ ಇಲ್ಲ ಅಂದರೆ ನಾನೇ ಬರೆದು ಕೊಡ್ತಾ ಇರ್ತೀನಿ.
ಇಲ್ಲಿ ನನಗೆ ಅವಳೇ ಹೇಳ್ಕೊಡ್ತಾ ಇದ್ಲು, ಅಕ್ಕ ಬುಕ್ ಆ ಥರ ತೋರಿಸಿ ಈ ಥರ ತೋರಿಸಿ ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಅಂತ. ಸೊ ಆಚೆಗಡೆಯಿಂದ ಮಿತ್ತು ಕೂಡ ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ದ, ಅವನು ಕೂಡ ಮಾತಾಡಿಸ್ಕೊಂಡೆ. ಸೊ ಇವತ್ತಿಗೆ ಈ ವಿಡಿಯೋ ಇಷ್ಟೇ. ಸಿಗುವ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ. ನನ್ನ ವ್ಲಾಗ್ಸ್ ಇಷ್ಟ ಆಗಿದ್ದರೆ ನೀವು ಮಾಡಬೇಕಿರೋದಿಷ್ಟೇ, ನನ್ನ ಚಾನಲ್ಗೆ subscribe. Thank you, thank you so much.